ವಾಪಸ್ ತೆಗಿಬೇಕಂದ್ರೆ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ಬೇಕು. ಅನೇಕ ಲಾಯರ್ ಕೂತಾರೆ ಇಲ್ಲಿ. ಆ ಬುರುಡೆ ಎಲ್ಲಿ ತೊಗೊಂಬಂದ? ಆ ಬುರುಡೆ ತೊಗೊಂಬಂದ ಅವ್ನು ಪ್ರಶ್ನೆ ಯಾಕೆ ಮಾಡ್ಲಿಲ್ಲ? ಸ್ಥಳೀಯ ಪೊಲೀಸ್ ಹೇಳಿದ್ರು ಅವನು ಮೊದಲು ಎನ್ಕ್ವೈರಿ ಮಾಡ್ಬೇಕಂತ. ಸೋಮವಾರ ದಿವಸ ಕೇಸ್ ಬರೆದಿತ್ತು ಕೋರ್ಟ್ನಲ್ಲಿ ಅವ್ನು ನಾರ್ಕೋ ಅನಾಲಿಸಿಸ್ ಮಾಡೋದಕ್ಕೆ. ಭಾನುವಾರ ದಿವಸ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರು. ಯಾಕೆ ಮಾಡಿದ್ರು? ಯಾವ ಕಾರಣಕ್ಕಾಗಿ ಮಾಡಿದ್ರು ನೀವು? ಮೂರು ಮೂರು ಸೀನಿಯರ್ I P S ಆಫೀಸರ್ಗಳನ್ನು ಬಿಟ್ಟು ಇಡೀ ಧರ್ಮಸ್ಥಳದಲ್ಲಿ ಬಾಹುಬಲಿ ಬೆಟ್ಟ ಸಹಿತ ಎಲ್ಲ ಕಡೆ ನೀವು ತೆಗೆದು ತೆಗೆದ್ರಲ್ಲ, ಬೇರೆ ಎಲ್ಲರೂ ಹೋಗಿ ಮಾಡ್ರಿ ನೋಡೋಣ. ನಾವೆಲ್ಲರೂ ಹೇಳ್ತೀವಿ, ನಾವು ಒಂದ್ ಕಡೆ ಇನ್ನೊಂದು ಧರ್ಮದ ಜಾಗದಲ್ಲಿ, ಇನ್ನೊಂದು ಸಮಾಜದವರ ಜಾಗದಲ್ಲಿ, ಅವರ ಶ್ರದ್ಧಾ ಭೂಮಿಯಲ್ಲಿ ನಾನು ಯಾರನ್ನೊಬ್ಬನ ಹೋಗಿದ್ದೇನೆ ಅಂತ. ದರ್ಗಾದಾಗಂತೂ ಎಲ್ಲರೂ ಹೋಗದೇ ಇರ್ತಾರೆ ಅಣ್ಣ, ನಾನೊಂದು ಇನ್ನೊಂದು ಹೋಗಿದ್ದೀನಿ ಅಂತ ನಾ ಹೋಗಿ ಆಗಿರಿ ನೋಡೋಣ ನಿಮ್ ತಾಕತ್ತಿದ್ರ. ಹಿಂದೂಗಳಂದ್ರೆ ಕೇಳೋರಿಲ್ಲ. ಅಗದ್ರಪ್ಪ ಹೋಗ್ಲಿ, ಅವ ಒಂದಂದ ತೆಗೆದ್ರು, ಎರಡಾತು, ಮೂರಾತು, ಹದಿನೇಳು ಆದ್ರಿ.